ಹೆತ್ತಮ್ಮನನ್ನೇ ರಸ್ತೆಯಲ್ಲಿ ಬಿಟ್ಟು ಹೋದ ಪಾಪಿ ಮಗಳು. ರಾತ್ರಿ ವೇಳೆ ಕಳ್ಳರಂತೆ ಕಾರಿನಲ್ಲಿ ಬಂದು ಬಿಟ್ಟು ಎಸ್ಕೇಪ್. ಬೆಂಗಳೂರಿನ ಆನೇಕಲ್ನಲ್ಲೊಂದು ಮನ ಕಲುಕುವ ಘಟನೆ. ವೃದ್ಧೆಯನ್ನ ರಾತ್ರೋರಾತ್ರಿ ರಸ್ತೆಯಲ್ಲಿ ಬಿಟ್ಟು ಹೋದ ಮಗಳು ಅಳಿಯ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಪಾಪಿ ಮಕ್ಕಳ ದುಷ್ಕೃತ್ಯ. ಸರ್ಜಾಪುರ ಸಮೀಪದ ವಿ ಕಲ್ಲಹಳ್ಳಿಯಲ್ಲಿ ಈ ಘಟನೆ. ದೇವಾಲಯದ ಬಳಿ ಮಲಗಿಸಿ ಅಲ್ಲಿಂದ ಕಾರಿನಲ್ಲಿ ಎಸ್ಕೇಪ್. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ಲು ವೃದ್ಧೆ. ದೇವಾಲಯದ ಬಳಿ ಚಳಿಯಲ್ಲಿ ಮಲಗಿದ್ದ ವೃದ್ಧೆ. ವೃದ್ಧೆಯನ್ನ ರಕ್ಷಣೆ ಮಾಡಿ ಆಶ್ರಮಕ್ಕೆ ಬಿಟ್ಟ ಸ್ಥಳೀಯರು. ಹೆತ್ತಮ್ಮನನ್ನೇ ಪಾಪಿ ಮಗಳೊಬ್ಬಳು ರಸ್ತೆಯಲ್ಲಿ ಬಿಟ್ಟು ಹೋದಂತ ಅಮಾನವೀಯ ಘಟನೆ ಬೆಂಗಳೂರಿನ ಆನೇಕಲ್ನಲ್ಲಿ ನಡೆದಿದೆ. ಆನೇಕಲ್ ಸಮೀಪದ ಸರ್ಜಾಪುರದ ವಿ ಕಲ್ಲಹಳ್ಳಿಯಲ್ಲಿ ಈ ಒಂದು ಅಮಾನವೀಯ ಘಟನೆ ನಡೆದಿದೆ. ವೃದ್ಧೆ ತಾಯಿಯನ್ನ ರಾತ್ರೋರಾತ್ರಿ ಕಾರಿನಲ್ಲಿ ಬಂದು ರಸ್ತೆ ಬದಿಯಲ್ಲಿ ಬಿಟ್ಟು ಎಸ್ಕೇಪ್ ಆಗಿದ್ದಾಳೆ ಪಾಪಿ ಮಗಳು. ಇನ್ನು ಮಗಳು ಹಾಗೂ ಅಳಿಯನ ದುಷ್ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಲ್ಲೇ ಪಕ್ಕದಲ್ಲಿದ್ದಂತಹ ದೇವಾಲಯದ ಬಳಿ ವೃದ್ಧೆ ತಾಯಿಯನ್ನ ಮಲಗಿಸಿ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಇನ್ನು ವೃದ್ಧೆ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ದೇವಾಲಯದ ಬಳಿ ಚಳಿಯಲ್ಲಿ ನಡ್ತಾ ಮಲಗ್ತಾ ಇದ್ದಂತಹ ವೃದ್ಧೆಯನ್ನ ಗಮನಿಸಿದಂತಹ ಸ್ಥಳೀಯರು ಆಕೆಯನ್ನ ರಕ್ಷಣೆ ಮಾಡಿದ್ದಾರೆ. ಸಮೀಪದಲ್ಲೇ ಇದ್ದಂತಹ ಆಶ್ರಮಕ್ಕೆ ಸೇರಿಸಿದ್ದಾರೆ.
ಇಬ್ರು ಕರ್ಕೊಂಡ್ ಬಿಟ್ಬಿಟ್ಟು ಹೋದ್ರು ಅಂತ ಅವಳೆ.
ಮಗಳು ಅಳಿನು.
ಹಾ, ಮಗಳು ಅಳಿನು. ಅದೇ ತರ ಅಜ್ಜಿ ಏನೇನ್ ಹೇಳೋಳು ಅದ್ ನೋಡಿ. ಇವಾಗ ಸುಮ್ ಸುಮ್ನೆ ಎಲ್ಲಿಂದನೋ ಬಂದಿಲ್ಲಲ್ಲ ಯಮುನ. ಅವ್ವ, ಎಂದ ತಲೆ ಎತ್ತಪ್ಪ ಏನಕ್ಕೆ?
ಅಪ್ಪ. ಆಗಲ್ಲ. ಆಗಲ್ಲಪ್ಪ.
ಯಾವ ಊರವ್ವ?
ನಾನ ಇದೇ ಊರು.
ದೊಮ್ಸಂದ್ರಮ್ಮ? ಆ?
ಹ್ಞೂ.
ದೊಮ್ಸಂಬ್ಲ ఎవరి పైకి?
ಮಂಜಪ್ಪನ ಪೈಕಿ.
ఆ?
ಮಂಜಪ್ಪ.
మంజప్పన్ పైక దొంసంలా?
ಹ್ಞೂ.
కొడుకా మంజప్పుడు?
ಅల్లుడు.
అల్లుడా? కూతురు పేరేమే?
ಆಶಾರಾಣಿ.
ఆ?
ಆಶಾರಾಣಿ.
ఆశారాణినా?
ಹ್ಞೂ.
ఏం జనం మీరు?
కురుబాళ్ళు.
కుర్బోళ్ళ? ఎవరు తెచ్చిడిచేసిందే?
రేత్రిప్ప.
రేతరు తెచ్చిడిచేసి పోయిసిరా? ఎవరు ఇడిచేసిపోయిందే?
ఇద్దరు.
ఎవరిద్దరు?
అలు మొగుడు.
ఓ కూతురును అల్లుడా? ఏమిటికి ఇడిచేసిపోయిందే?
నేను నాకు కొట్టేసా.
ఎవరు?
అల్లుడు.
ఆహాహా.
అల్లుడు కొట్టేసా.
ఆ.
ఇదొప్ప చూపిస్తూ.
ಅಯ್ಯೋ.
ఏడా ఏటండి అది కాల్కా?
ಊಪ.
పోనీ పోనీ ఇడి, పోనీ ఇడి, పోనీ ఇడి.
ಕಾಲು ಕೇಟಾಗಿದೆ.
ఎంత అయింది వయసు?
70.
70. ఏం పేరు?
మేము క్రిస్టియను.
కది ఏం పేరు నీదే?
Gracie Peter.
ఆ?
Gracie Peter.
Gracie Peter. నీ పేరేం ఫస్ట్ పేరేమే?
ఒబ్బమ్మ.
ఆ?
ఒబ్బమ్మ.
ఉబ్బమ్మ.
ఒంబమ్మ.
ఒంబమ్మనా? సరే అయ్యా, ఇప్పుడు ఎక్కడికి పోతావు? ఇంటికి పోతావా లేదా ఏడన్నా ఆశ్రమకి పోతావా?
ಆಶ್ರಮಕ್ಕೆ పోతానప్ప.
ఇంటికి పోయలేదా?
పోయేదప్ప.
ఎలా?
వద్దప్ప వాళ్ళు.
సరే ఉండు, ఏమైనా వ్యవస్థ చేస్తాముండు.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.